ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ನಾನು ಪೂಜೆ ಮಾಡಿದ್ದೀನಿ. ಸೊ ಹೇಗೆ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಎಲ್ರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಆ್ಯಕ್ಚುಲಿ ಇದು ಲೇಟಾಗಿ ಬರುತ್ತೆ, but belated wishes to all and who are all married couples and who will get marry in future. Happy ಭೀಮನ ಅಮಾವಾಸ್ಯೆ. ನಾನು ಯಾವಾಗ ರೆಕಾರ್ಡಿಂಗ್ ಕೊಡ್ತೀನೋ ಅವಾಗ ನಮ್ಮ ಚಿನ್ನಮ್ಮಂದು ಸೌಂಡು ತುಂಬ ಜೋರಾಗಿರುತ್ತೆ. ಯಾಕೆ ಚಿನ್ನಮ್ಮ ಮಾತಾಡಬಾರ್ದಾ? ಆ್ಯಂಡ್ ಅಮಾವಾಸ್ಯೆ ಅಂತ ಬೇಗ ಎದ್ಬಿಟ್ಟು ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೀನಿ. ಆ್ಯಂಡ್ ಚರಿನೂ ಕೂಡ ನನಗೆ ಹೆಲ್ಪ್ ಮಾಡಿದ್ಲು ಅಲ್ವಾ? Yes, good girl, good girl, Chari good girl ಅಲ್ವಾ? ಏನು ಹೆಲ್ಪ್ ಮಾಡಿದ್ಲು ಅಂದರೆ ಸೈಲೆಂಟಾಗಿ ಸುಮ್ಮನೆ ಕೂತಿದ್ಲು. ಅದೇ ನನಗೆ ದೊಡ್ಡದು ಹೆಲ್ಪ್ ಆಗಿದ್ದು. ಅಂದರೆ ಈ ಥರದ ಪೂಜೆ ಅಥವಾ ಮನೇಲಿ ಏನಾದರೂ ಫಂಕ್ಷನ್ ಅಥವಾ ಅಡುಗೆ ಮಾಡ್ತಾಯಿದ್ರು ಕೂಡ ಅವಳು ಇಂಟ್ರೆಸ್ಟ್ ಕೊಟ್ಟು ನೋಡ್ತಾಳೆ. ಸೊ ಹಂಗಾಗಿ ಡಿಸ್ಟರ್ಬ್ ಮಾಡಲ್ಲ, ಬಟ್ ಅವಳಿಗೆ ಕಾಣ್ತಾ ಇರಬೇಕು ನಾವೇನು ಮಾಡ್ತಿದ್ದೀವಿ ಅನ್ನೋದು. ಅವಳು ನೋಡ್ತಾ ಸುಮ್ಮನೆ ಕೂಡ್ತಾಳೆ. ಸೊ ಹಂಗಾಗಿ ನಂಗೆ ಖುಷಿ ಆಯಿತು ಅವಳು ಸೈಲೆಂಟಾಗಿರೋದು. ಇವಾಗ ನಾನು ಅವ್ರಿಗೆ ಪೂಜೆ ಮಾಡ್ತಾಯಿದ್ರು ಸೈಲೆಂಟಾಗಿ ನೋಡ್ತಾ ಇದ್ದಾಳೆ. ಲಾಸ್ಟಲ್ಲಿ ನನಗೂ ಮಾಡಮ್ಮ ಅಂತ ಕಾಲು ತೋರಿಸಿದ್ಲು. ಏನೋ ಒಂಥರ ಮಕ್ಕಳಲ್ವ ಅಂತೇಳಿ ನಮಸ್ತೆ ಮಾಡಿದರೆ ತಿರ್ಗಾ ರಿಟರ್ನ್ ಅವಳು ನನಗೆ ಕಾಲು ಬಿದ್ದು ನಮಸ್ಕಾರ ಮಾಡ್ತಾಳೆ. ಏನೋ ಒಂಥರ ಪಾಸಿಟಿವ್ ಫೀಲ್ ಕೊಡುತ್ತೆ, ಗುಡ್ ವೈಬ್ಸ್ ಇರುತ್ತೆ ಅವಳು ಆ ಥರ ಇರೋದ್ರಿಂದ. ಬಟ್ ಮೊಬೈಲು ಇರು ಬಂಗಾರ, TV ಅಂದರೆ ಇಷ್ಟ ಇಲ್ಲ, ಆಟ ಆಡೋದಂದರೆ ತುಂಬ ಇಷ್ಟ. ಸೊ ಆಟ ಆಡ್ತಾನೇ ಇರಬೇಕು ಅಂತ ಕೇಳ್ತಾಳೆ ಯಾವಾಗಲೂ. ಆಚೆ ಆಚೆ ಆಟ ಆಡೋದು, ಮಕ್ಕಳ ಜೊತೆ ಇರೋದು ತುಂಬ ಇಷ್ಟಪಡ್ತಾಳೆ. ಸ್ಕ್ರೀನಿಂಗ್ ಮಾತ್ರ ಇಷ್ಟನೇ ಇಲ್ಲ ನಂಗೆ. ಅದು ಟಚ್ ವುಡ್ ಖುಷಿ ಆಗುತ್ತೆ ಆ ಥರ ಇದ್ರೂ. ಏನಪ್ಪ ಭೀಮನ ಅಮಾವಾಸ್ಯೆ ದಿನ ಮಗಳ ಬಗ್ಗೆ ಹೇಳ್ತಾ ಇದ್ದಾಳೆ ಅಂದ್ಕೊಂಡಿದ್ದೀರಾ? ಹಾಗೇನಿಲ್ಲ, ತುಂಬ ಏನೋ ಅವಳು ಕೂತಿರೋದು ನೋಡ್ಬಿಟ್ಟು ನನಗೆ ಮಾತಾಡ್ಬೇಕನ್ನಿಸ್ತು ಅಷ್ಟೇ. ಒಟ್ಟಿನಲ್ಲಿ ಸಪೋರ್ಟಿವ್ ಆಗಿದ್ದಾಳೆ ನನಗೆ. ಅದು ಟಚ್ ವುಡ್ ಪಾಸಿಟಿವ್ ಫೀಲ್ ಕೊಡುತ್ತೆ ನನಗೆ, ಒಳ್ಳೆ ಮಗಳು. ಎವ್ರಿ ಇಯರ್ ಏನೋ ಒಂದು ಕಾರಣದಿಂದ ಮಿಸ್ ಆಗ್ತಾಯಿತ್ತು, ಬಟ್ ಈ ಇಯರ್ ಮಿಸ್ ಆಗಬಾರ್ದು ಅಂತಲೇ ನಾನು ಮಾಡಿದೆ. ನಂಗೆ ಇಷ್ಟ ಮಾಡಲಿಕ್ಕೆ, ನಾನು ಇಷ್ಟದಿಂದನೇ ಮಾಡಿರೋದು. ಬಟ್ ಅವ್ರಿಗೆ ಮುಜುಗರ ಆಯಿತು, ಮೀನ್ಸ್ ಕಾಲೆಲ್ಲ ಮುಟ್ಬಿಟ್ಟು ತೊಳಿತಾರೆ ಅಂತ. ಬಟ್ ನನ್ನ ಖುಷಿಗೆ ಓಕೆ ಅಂತ ಮಾಡಿಸ್ಕೊಂಡ್ರು ಪೂಜೆನ.
ಇವಾಗ ಸ್ವಲ್ಪ ಸೋಷಿಯಲ್ ಮೀಡಿಯಾದಿಂದ ಈ ಭೀಮನ ಅಮಾವಾಸ್ಯೆ ಇದೆ ಇದೆ ಅಂತ ಗೊತ್ತಾಗ್ತಿದೆ. ಬಟ್ ಬಿಫೋರ್ ಅದೆಲ್ಲ ನನ್ನಮ್ಮ ಇವಾಗ್ಲೂ ಡೈಲಿ ಪೂಜೆ ಮಾಡ್ತಾರೆ ಅವರು. ನಮ್ಮ ಅಜ್ಜ ಇರೋವರೆಗೂ ನಮ್ಮ ಅಜ್ಜಿನೂ ಡೈಲಿ ಪೂಜೆ ಮಾಡ್ತಾಯಿದ್ರು. ಅದು ಆ ಪದ್ಧತಿ ಮೊದಲಿಂದನೂ ಇದೆ. ಏನೇ ಕೆಲಸ ಮಾಡಿದರೂ ಒಳ್ಳೇದಾಗಲಿ ಅಂತಲೇ ಮಾಡಿರ್ತೀವಿ. ಸೊ ಒಳ್ಳೇದಾಗುತ್ತೆ ಅಂದಮೇಲೆ ಏನಕ್ಕೆ ಬಿಡೋದು ಅಂತ ಈ ಪೂಜೆನ ಮಾಡಿದೆ. ನನಗೂ ತುಂಬ ಖುಷಿ ಆಯಿತು. ಆಫ್ಟರ್ ಪೂಜೆ ಆದ ತಕ್ಷಣ ಫುಲ್ ಡೇ ನಾನು ಫುಲ್ ಬ್ಯುಸಿ ಆಗಿಬಿಟ್ಟೆ. ಯಾಕಂದರೆ ನನ್ನ ಮನೇಲೆಲ್ಲ ಚಟ್ನಿ ಪುಡಿಗಳು ಮತ್ತು ಪೌಡರು, ಜೀರಾ ಪೌಡರ್ ಮಾರ್ನಿಂಗ್ ಕುಡಿಯೋದು, ಆಮೇಲೆ ಆಲ್ಮೋಸ್ಟ್ ಎಲ್ಲ ಪೌಡರ್ಗಳೆಲ್ಲ ಖಾಲಿಯಾಗಿದ್ವು. ಸೊ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ ಪ್ರಿಪೇರ್ ಮಾಡಿರೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಏನು ಅಂತ ನೋಡೋಣ. ಅದಕ್ಕೂ ಮೊದಲು ಬ್ರೇಕ್ಫಾಸ್ಟ್ ಮಾಡೋಣ. ಸೊ ಬ್ರೇಕ್ಫಾಸ್ಟಿಗೆ ಅಂತ ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ಸಬ್ಬಸ್ಗಿ ಸೊಪ್ಪು, ಈರುಳ್ಳಿ ಮತ್ತು ಎಳ್ಳು ಎಲ್ಲ ಹಾಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಡೈಲಿ ಒಂದೊಂದು ಥರ ಮಾಡ್ತೀನಿ ರೊಟ್ಟಿನ, ಡಿಪೆಂಡ್ಸ್ ಆನ್ ಮೂಡ್, ಟೈಮ್ ಇತ್ತು ಅಂತ. ಸ್ವಲ್ಪ ನೀರನ್ನ ಕುದಿಯೋಕ್ಕಿಟ್ಬಿಟ್ಟು ಈರುಳ್ಳಿ ಮತ್ತು ಸಬ್ಬಸ್ಗಿನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅಕ್ಕಿ ಹಿಟ್ಟನ್ನ ಫಸ್ಟ್ ಆ ಕುದೀತಿರೋ ನೀರಿಗೆ ಹಾಕ್ಬಿಟ್ಟು ಮುದ್ದೆ ಥರ ತಿರುಗ್ಕೊಂಡು ಅದ್ರ ನೆಕ್ಸ್ಟು ಈರುಳ್ಳಿ, ಸಬ್ಬಸ್ಗಿ, ಸ್ವಲ್ಪ ಉಪ್ಪು, ನೆಕ್ಸ್ಟ್ ಎಳ್ಳು, ಸ್ವಲ್ಪ ಎಳ್ಳು ಹಾಕ್ಬಿಟ್ಟು ಕೈ ಆಡಿಸ್ಕೊಂಡಿದ್ದೀನಿ. ಸೊ ಅಂದರೆ ಮುದ್ದೆನ ರೆಡಿ ಮಾಡ್ಕೊಂಡಿದ್ದೀನಿ ಅಕ್ಕಿ ರೊಟ್ಟಿ ತಟ್ಟಕ್ಕೆ. ಸೊ ತಟ್ಟುವಾಗ ಒಂದು ಬಟ್ಟೆ, ಮೀನ್ಸ್ ನಾನು ಯಾವಾಗಲೂ ಕರ್ಚಿಪ್ ಯೂಸ್ ಮಾಡ್ತೀನಿ. ಸೊ ಅದಕ್ಕೆ ನೀಟಾಗಿ ರೊಟ್ಟಿ ತಟ್ಕೊಂಡು ಎಳ್ಳು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿ ಟು ಈಟ್. ರೊಟ್ಟಿ ಮಾಡ್ದ ಹಾಗೇನೆ ಹಾಗೆ ತಿನ್ಕೊಂಬಿಟ್ರು. ಸೊ ಹಾಗಾಗಿ ನನಗೆ ರೆಡಿಯಾಗಿರೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನಾನು ತೋರಿಸ್ತೀನಿ ಯಾವ ಥರ ಆಗಿರುತ್ತೆ ಅಂತ. ಸೇಮ್ ಆ್ಯಸ್ it is ಹೋಟೆಲಲ್ಲಿ ಹೇಗೆ ಕೊಡ್ತಾರೆ ಅದೇ ಥರ ಆಗಿರುತ್ತೆ. ಇಲ್ಲಿ ಅಚ್ಚ ಖಾರದ ಪುಡಿ, ಕರಿಬೇವು, ಅರಿಶಿನ, ಬೆಲ್ಲ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಈ ಇಂಗ್ರೀಡಿಯೆಂಟ್ಸ್ ಫಾರ್ ಎಲ್ಲ ಚಟ್ನಿಗೂ. ಅಂದರೆ ಇಲ್ಲಿ ಫಸ್ಟ್ ನಾನು ಶೇಂಗಾ ಪುಡಿ ಮಾಡ್ಕೋತಾ ಇದ್ದೀನಿ. ಶೇಂಗಾ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕೊಂಬಿಟ್ರೆ ಶೇಂಗಾ ಚಟ್ನಿ ರೆಡಿ. ಫುಲ್ ಡೀಟೇಲ್ ವಿಡಿಯೋ ನಂದು ಯೂಟ್ಯೂಬ್ ಚಾನಲಲ್ಲಿದೆ, ನೀವು ಚೆಕ್ ಮಾಡ್ಬೋದು. ಸೊ ಈ ಥರ ಸ್ವಲ್ಪ ಬಾಯಿಗೆ ಶೇಂಗಾ ಸಿಗೋ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಫುಲ್ ಪುಡಿ ಮಾಡಿದ್ರೆ ಚೆನ್ನಾಗಿರಲ್ಲ ಚಟ್ನಿ ಪುಡಿ. ನೆಕ್ಸ್ಟ್ ನಾನು ಗುರಳ್ ಪುಡಿದು ಚಟ್ನಿ ಮಾಡ್ಕೋತಾ ಇದ್ದೀನಿ. ಸೇಮ್ ಇದನ್ನು ಚೆನ್ನಾಗಿ ಕಬ್ಬಣದ ಹಂಚ ಮೇಲೆ ಹುರಿತಾ ಇದ್ದೀನಿ. ಒಂದು ಬಟ್ಟೆ ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಚಟ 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 ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರಿತಾನೆ ಇರಬೇಕು. ಸೌಂಡ್ ಬರ್ತಾ ಇರುತ್ತೆ, ಅದು ಮುಖಕ್ಕೂ ಸಿಡಿತಾ ಇರುತ್ತೆ. ಸೊ ನೋಡ್ಕೊಂಡು ಹುರಿಬೇಕು ಚೆನ್ನಾಗಿ, ಇಲ್ಲ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಲಿ, ಚೆನ್ನಾಗಿ ಸ್ಮೆಲ್ ಬರುತ್ತೆ, ಗೊತ್ತಾಗುತ್ತೆ ನಿಮಗೆ.
ಇದಕ್ಕೂ ಸೇಮ್ ಇಂಗ್ರೀಡಿಯೆಂಟ್ಸೇ, ಉಪ್ಪು, ಖಾರ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ. ನಾನಿಲ್ಲಿ ಕೊತ್ತಂಬರಿ ಹಾಕಿಲ್ಲ. ಲಾಂಗ್ ಅಂದರೆ 1 ಮಂತ್ ಅಥವಾ ಆ ಥರ ಇಟ್ಕೊಳ್ಳೋದಾದರೆ ಹುಣಸೆಹಣ್ಣು ಆ್ಯಡ್ ಮಾಡ್ಬೋದು. ಸೊ ನಾನು 1 ವೀಕ್ ಅಥವಾ 2 ವೀಕ್ಸಿಗೆ ಅಷ್ಟೇ ಮಾಡ್ಕೊಳ್ಳೋದ್ರಿಂದ ಹುಣಸೆಹಣ್ಣು ಆ್ಯಡ್ ಮಾಡಿಲ್ಲ. ಇಲ್ಲಿ ಗುರಳ್ ಚಟ್ನಿ ಮಾಡ್ಕೋತಾ ಇದ್ದೀನಿ. ಸೇಮ್ ಆ್ಯಸ್ it is ನಾವು ಏನು ಶೇಂಗಾ ಪುಡಿಗೆ ಹಾಕ್ತೀವಲ್ಲ ಸೇಮ್. ಕರಿಬೇವು, ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, 1 ಸ್ಪೂನ್ ಖಾರದ ಪುಡಿ, ಚಿಟಿಕೆ ಅರಿಶಿನ, 1 ಸ್ಪೂನ್ ಉಪ್ಪು. ಈ ಥರ ಆದರೆ ಸಾಕು ಪುಡಿ. ಇವಾಗ ಅಗಸೆ ಬೀಜನ ಹುರ್ಕೊಂಡು ಇಟ್ಕೋತಾ ಇದ್ದೀನಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ತಿನ್ನೋಕ್ಕೆ ಅಂತ. ಇದನ್ನು ಡೈರೆಕ್ಟಾಗಿ ನಾವು ತೊಗೋಬೋದು ಹೊಟ್ಟೆಗೆ, ಬಟ್ ನಾನಿಲ್ಲಿ ಹುರ್ಕೊಂಡು ತಿಂತಾ ಇದ್ದೀನಿ. ಹಾಗೆ ತಿಂದರೆ ಸ್ವಲ್ಪ ಲೋಳೆ ಲೋಳೆ ಥರ ಫೀಲ್ ಆಗುತ್ತೆ, ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಹುರ್ಕೊಂಡು ತಿಂತೀನಿ. ಸೌಂಡ್ ಕೇಳಿಸ್ತಾ ಇದೆ ಅಲ್ಲ, ಆ ಥರ ಚಟಪಟ ಚಟಪಟ ಅಂತ ಲಾಸ್ಟಲ್ಲಿ ಬರುತ್ತೆ. ಇದು ಮುಖಕ್ಕೆ ಹಾರುತ್ತೆ. ಸೊ ಹಾಗಾಗಿ ನಾನು ಬಟ್ಟೆ ಹಿಡ್ಕೊಂಡು ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ನೋಡಿ, ಸೌಂಡ್ ಕೇಳಿಸ್ತದಲ್ಲ, ಈ ಥರ ಸಿಪ್ಪೆ ಸ್ವಲ್ಪ ಬಿಚ್ಕೊಳ್ಳೋ ಥರ ಹುರಿಬೇಕು. ಇದು PCOD ಮತ್ತು PCOSಗೆ ಬೆಸ್ಟ್ ರೆಮಿಡಿ. ಹಂಗಂತ ಪೂರ್ತಿ ಕ್ಲಿಯರ್ ಆಗುತ್ತೆ ಅಂತ ಅಲ್ಲ, but day by day by ಕಡಿಮೆ ಆಗುತ್ತಾ ಬರುತ್ತೆ. 100% ರಿಸಲ್ಟ್ ತಗೊಂಡವರು ಇದ್ದಾರೆ ಆಯುರ್ವೇದಿಕ್ಕಲ್ಲಿ, ಬಟ್ ಇದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾವು ಡೈಲಿ 1 ಸ್ಪೂನ್ ಕನ್ಸ್ಯೂಮ್ ಮಾಡಿದ್ರೆ ಸಾಕು, ಮಾರ್ನಿಂಗ್ ಟು ಈವ್ನಿಂಗ್. ಹಸಿದೆ ಒಬ್ಬೊಬ್ರು ಬಾಯಲ್ಲಿ ಹಾಕ್ಕೋತಾರೆ ಮಾರ್ನಿಂಗ್, ಬಟ್ ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಇಷ್ಟ ಆಗದವರು ಈ ಥರ ಹುರ್ಕೊಂಡು 1 ಸ್ಪೂನ್ ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ. ಇಲ್ಲಿ ಸೊಂಪು ಕಾಳನ್ನ ಹುರಿತಾ ಇದ್ದೀನಿ. ಸೊಂಪು ಕಾಳು ಮತ್ತು ಜೀರಿಗೆ, ಅಜ್ವಾನ್ ಕಾಳು ಅಂದರೆ ಓಮ್ ಕಾಳು ಅಂತ ಹೇಳ್ತಾರಲ್ಲ, ಆ ಕಾಳನ್ನ ಎಲ್ಲನೂ 3 ಕಾಳನ್ನ ಸಪ್ರೇಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಲೋ ಫ್ಲೇಮಲ್ಲಿ. ಒಟ್ಟಿಗೆ ಫ್ರೈ ಮಾಡ್ಕೋಬೇಡಿ, ಸಪ್ರೇಟಾಗಿ ಎಲ್ಲನೂ ಒಂದು 5 to 10 minutes ಅಷ್ಟು ಹುರ್ಕೊಳ್ಳಿ ಅದನ್ನು ಚೆನ್ನಾಗಿ.
ಇದು ಆಫ್ಟರ್ ಡೆಲಿವರಿ ಆದಮೇಲೆ ಬರುತ್ತಲ್ಲ ಹೊಟ್ಟೆ, ಅದು ಸ್ವಲ್ಪ ಅದು ಕರ್ಗಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ವೆಯ್ಟ್ ಲಾಸಿಗೂ ಹೆಲ್ಪ್ ಮಾಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಬೇಕು. ನೀರನ್ನ ಕಾಯ್ಸೋಕೆ ಇಟ್ಬಿಟ್ಟು 1 ಲೀಟ್ರ್ ನೀರು ನಾವು ಕಾಯೋಕೆ ಇಟ್ವಿ ಅಂದರೆ ಅದು ಅರ್ಧ ಲೀಟ್ರ್ ಆಗೋ ತನಕ ಬಾಯ್ಲ್ ಮಾಡೋಕ್ಕೆ ಬಿಡಬೇಕು. ಈ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಆದಮೇಲೆ ಒಂದು ಗ್ಲಾಸ್ ನೀರು ನಾವು ಕುಡಿತೀವಿ ಅಂದರೆ ಒಂದು ಹಾಫ್ ಗ್ಲಾಸ್ ಆಗೋವರೆಗೂ ಕುದಿಸಿ ಅದನ್ನು ಕುಡಿಬೇಕು. ಸೊ ಎವ್ರಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿಂದ ತೊಗೊಳ್ಬೇಕು, ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಚೆನ್ನಾಗಿ ಹುರಿದಿರೋದನ್ನು ಒಂದು 5 ಮಿನಿಟ್ಸ್ ಬಿಟ್ಟು ನಾನು ಜಾರ್ಗೆ ಹಾಕೋತೀನಿ. ಸೊ ಈ ಥರ ಪೌಡ್ರ್ ಆದರೆ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ಕುಡಿದು ನಿಮ್ಗದು ಬಾಯಿಗೆ ಸಿಗಬೇಕು ಅಂದರೆ ಅದನ್ನು ಒಂಥರ ಏನಂತಾರೆ ನುಚ್ಚು ಥರ ಮಾಡ್ಕೋಬೋದು, ಇಲ್ಲ ಅಂದರೆ ಫೈನಾಗಿ ಫುಲ್ ಪೇಸ್ಟ್ ಥರನೂ ಮಾಡಿಕೊಂಡು ಕುಡಿಬೋದು. ಕುದಿಸ್ತಾ ಇದ್ದೀನ, ಈ ಥರ ಕುದಿ ಬಂದ ಮೇಲೇ ನೀವು ಆಫ್ ಮಾಡಿ ಕುಡಿಬೇಕು. ಆಫ್ಟರ್ ಈ ಪೌಡ್ರ್ ಆದಮೇಲೆ ಟೊಮೊಟೊ ಚಟ್ನಿ ಮಾಡಿಕೊಂಡೆ. ಇದು ಒಂಥರ ಉಪ್ಪಿನಕಾಯಿ, ಟೊಮೊಟೊ ಉಪ್ಪಿನಕಾಯಿ, ಟೊಮೊಟೊ ಸಾಸ್ ಅಂತೆಲ್ಲ ಕರೀತಾರೆ. ಬಟ್ ಇದು ರೆಸಿಪಿನ ಇಲ್ಲಿ ಶೇರ್ ಮಾಡಿಲ್ಲ, ವಿಡಿಯೋ ಲೆಂದಿ ಆಗುತ್ತೆ ಅಂತ. ನಾನು ಬೇಕಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದನ್ನು ನಾನು 1 ವೀಕ್ ಅಷ್ಟೇ ಇಟ್ಕೋತೀನಿ, because ಇದು ಫ್ರಿಜ್ ಒಳಗಡೆ ಆದರೆ 1 ಮಂತ್ ತನಕ ಸ್ಟೋರ್ ಮಾಡ್ಬೋದು. ಇಲ್ಲ ಹೊರಗಡೆ 1-2 ವೀಕ್ಸ್ ಮೇಲೆ ಇಡಬೇಕಂದ್ರೆ ಹುಣಸೆಹಣ್ಣು ಹಾಕ್ಬಿಟ್ಟು ಸ್ಟೋರ್ ಮಾಡಿದರೂ ಬರುತ್ತೆ. ಬಟ್ ನಾನು ಇಲ್ಲಿ ಹುಣಸೆಹಣ್ಣು ಆ್ಯಡ್ ಮಾಡಿಲ್ಲ. ಇದ್ರದ್ದು ರೆಸಿಪಿ ಏನಾದರೂ ಬೇಕಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಲಾಸ್ಟ್ ಫೈನಲಾಗಿ 1 ಅವರ್ ಕುದಿಸಿದ ಮೇಲೆ ಈ ಕಲರ್ ಬರುತ್ತೆ. 2 ಜಾರ್ ಫುಲ್ ಆಯಿತು. ಅದು ಗ್ಲಾಸ್ ಇರುತ್ತಲ್ಲ, ಅದರಲ್ಲೇ ಸ್ಟೋರ್ ಮಾಡಿಡಬೇಕು. ಸೊ ಇದಾಗಿತ್ತು ಇವತ್ತು ಈ ಭೀಮನ ಅಮಾವಾಸ್ಯೆ ಸಂಡೇ ದಿನದ ಸ್ಪೆಷಲ್ ವಿಡಿಯೋ. ಸೊ ಹೀಗೆ ಸಪೋರ್ಟ್ ಮಾಡಿ. Thank you. Please subscribe my channel.